ಚಿತ್ರಗೀತೆಯನ್ನ ಕೇಳಿದ್ರಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತೆ ಅಂತ ಹೆಣ್ಮಗಳಿಗೆ. ನೋಡ್ಬಾ, ಹಿತ್ತಲಕ್ಕ ಬರಾಕ ನಿನಗೆ ನಾಚಿಕೆ ಆಕೈತಂದ್ರ ಸೀದಾ ನಮ್ಮ ಮನೆಗೆ ಬಂದು ಬಿಡು, ನಾವೇನು ಬೇಡ ಅನ್ನಂಗಿಲ್ಲ.
ಎಲ್ಲೈತ್ ಮನಿ?
ಹುಡುಗರು ತೋರಿಸ್ತಾವ, ಇವ್ರು ಮುಂದೆ ಎದಕ್ ಕೂತಾರ? ಇವ್ರ ನಮ್ಮ ಮನೆಗೆ ತೋರಿಸ್ಲಾಕೆ ಕೂತಾರ ಅವ್ರು.
ಬಿಟ್ ನಿಂತವ್ರಿಗೆ ಏನು ಹೇಳಂಗಿಲ್ಲ.
ಮಿಕ್ಕಿನ ತೋರಿ. ಓಕೆ, ಇನ್ನೊಂದು ಅದ್ಭುತವಾದಂತಹ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ.
ಹೆಂಗದಿರಿ ಎಡಳಿ ಹುಡುಗರ? ಆರಾಮದಿರಿಲ್ಲ? ನನಗೇನು ಪೈಸೆ ಕೇಳಲ್ಲ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ನನ್ನ ಮನಸ್ಸನ್ನು ಗೆದ್ದಾಕಿನಿ, ನನ್ನ ಕನಸ ಕಡಲಾಯಿತ ಹೆಣ್ಣು ಚಿನ್ನು ಮರಿಲಂಗೋ ಶಿವ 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 ಶುರುವಾಯ್ತ ಪರಸಿ ಅನುಭವ ಕೆಳ ಸಿಗಲಿದ್ರ ಊರಾಗ ಸರಿ ಇಲ್ಲ ಒಟ್ಟ ಹೋಗ ನಿಮ್ಮ ಮನೆ. ಮರತಿ ಓಣ್ಯಾಗ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓಣ್ಯಾಗ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓಣ್ಯಾಗ ಗೆಳತಿ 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 ಮರತಿ.
ಚಕ್ರ ಬರತೇನ್ರಿ ಕಣ್ಣಿಗೆ?
ಕಣ್ಣಿಗೆ ಕತ್ತು ಬಂದಂಗ ಆಗತೈತಿ ನನಗೆ.
ಆಕಿ ಮನ್ಯಾಗೂ ಹಿಂಗ ಮಾಡ್ತಾಳಂತ ಮಂಜುನ ಹೇಳತ್ತಿದ್ರಿ.
ಹ್ಮ್
ಆಕಿಗೊಂದ್ ದೊಡ್ಡ ಚೀಟಿ ಮಾಡಿ ಕಟ್ರ ಆಕಿಗೆ, ಲಕ್ಷ್ಮಿಗೆ.
ಯಾರಿಗೆ? ಈಕಿಗೆ?
ಹಾ,
ಆಕಿ ಕಾಲಾಗ ಸಿಕ್ಕ ಒದ್ದಾಡಿ ನಂದ ಚೀಟಿ ಹೊರದು ಎಲ್ಲಿ ಬಿದ್ದೈತೋ ಏನೋ. ಆಕಿಗೆ ಎಲ್ಲಿ ಚೀಟಿ ಕಟ್ಲಿ ಓ ಶಿವನ. ಈಕಿಗೆ ಮೊದಲನೇದೊಂದು ಪೂಜೆ ಆಗುತ್ತನ ಸುದ್ದ ಆಗುದಿಲ್ಲ ಈಕಿ.
ಹಂಗಂತೀರ?
ಈಕಿನ ಏನಾರ ಮಾಡಿ ಕರ್ಕೊಂಡು ಬಾ ಈಕಿನ.
ಹಾ
ಈಕಿಗೆ ಇನ್ನೊಂದು ಮಂಜುಗ್ ಹೇಳು, ಹುಡುಗಿಗೆ ಗಾಳಿ ಆಗ್ಯದ, ಅದಕ್ಕೆ ಗಾಳಿ ಆಗ್ಯದ, ಕರ್ಕೊಂಡು ಬರ್ರಿ.
ಹಾ, ಖಾಲಿಗೆ ಅದಕ್ಕೆ ಓದಾಡ್ತಾರ.
ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬಾರ್ದು. ನಾವು ಮಾಡೋ ತಮಾಷೆಗೋಸ್ಕರ ಇದು ಏನೇ ಮಾಡಿದ್ರು ನಮಗ್ ಸಂಬಂಧಪಟ್ಟಿದ್ದು. ದಯವಿಟ್ಟು ತಾವ್ ಯಾರು ಏನೋ ತಪ್ಪಾಗಿ ತಿಳ್ಕೊಬಾರ್ದು ಅಂತ ಹೇಳ್ತಾ, ಈ ಒಂದು ಸ್ಕಿಟ್ ತಮಗೆ ಇಷ್ಟ ಆಗಿದ್ರೆ ಜೋರಾದ ಚಪ್ಪಾಳೆ ಮುಖಾಂತರ ಕಲಾವಿದರನ್ನ ಸ್ವಾಗತಿಸಿ. ಇದಕ್ಕಿಂತ ಹೆಚ್ಚಿನ ಕಾಮಿಡಿಗಳು ತಮಗೆ ಬೇಕಾದಲ್ಲಿ.